ಎರಡು ತಿಂಗಳದ್ದು ನಾವು ಕೊಡಬೇಕು, ಅದನ್ನು ಕೂಡ ಹಾಕ್ತಾ ಇದ್ದೀವಿ. ಅಷ್ಟು ನಾಲ್ಕೈದು ತಿಂಗಳಿಲ್ಲ, ಎರಡೇ ಎರಡು ತಿಂಗಳದ್ದು ಕೊಡಬೇಕಾಗಿದೆ, ಅದನ್ನು ಕೊಡ್ತಾ ಇದ್ದೀವಿ.
ಸರ್, ಅಕ್ಟೋಬರ್ ತಿಂಗಳದು ಈಗ ಟ್ರೆಸರಿಗೆ ಹೋಗ್ತಿದೆ ಸರ್. ನವೆಂಬರ್, ಡಿಸೆಂಬರ್, ಜನವರಿ, ಈಗ ಫೆಬ್ರವರಿ ತಿಂಗಳದ ರೇಷನ್ ಬರ್ತಿದೆ.
ಈಗ ನಾವು ಇಲ್ಲ ಇಲ್ಲ ಎರಡೆರಡು ತಿಂಗಳಿಗೆ ಒಂದೊಂದು ಸಾರಿ ಹಾಕ್ತಾ ಇದ್ದೀವಿ.
ನಾಲ್ಕು ತಿಂಗಳಾಗ್ತಿದೆ. ಎಸ್ ಸರ್.
ಇನ್ನು ಮೇಲೆ ಒಂದು ತಿಂಗಳು ಪ್ರತಿ ತಿಂಗಳು ಹಾಕೋದಕ್ಕೆ ಏರ್ಪಾಟು ಮಾಡ್ತೀವಿ.
ವಿಪಕ್ಷಗಳು ಇದನ್ನೇ ಟೀಕೆ ಮಾಡ್ತಿದೆ ಸರ್, ಸರ್ಕಾರಕ್ಕೆ ದುಡ್ಡಿಲ್ಲ, ಅಭಿವೃದ್ಧಿ ಮಾಡಕ್
ಅವರು ಟೀಕೆ ಮಾಡ್ತಾ ಇದ್ರೆ ನಾವು ಕರೆಕ್ಟಾಗಿ ಮಾಡೋದು. ನೋಡಿ,
ಸರ್, ನೀವು ತೂಗೆರೆ ಕಾಂಗ್ರೆಸ್ ಮುಖಂಡರಲ್ಲಿ ಭಿನ್ನಮತ ಇತ್ತು, ನಿಮ್ಮ ನೇತೃತ್ವದಲ್ಲಿ ಬಗೆಹರಿದೆ, ಸುಖಾಂತ್ಯವಾಗಿದೆ.
ಏನಿಲ್ಲ, ಎಲ್ಲ ಸುಖವಾಗಿ
ಪಡ್ತಿದೆ ಸರ್ಕಾರ. ಆ, ನಾಲ್ಕೈದು ತಿಂಗಳಿಂದ ತಮ್ಮ ಅನ್ನಭಾಗ್ಯದ ಹಣ ಬಂದಿಲ್ಲ ಜನರಿಗೆ ಅನ್ನೋದು.
ತೊಂದರೆ ಇಲ್ಲ, ದುಡ್ಡು ಕೊಟ್ಟಿದ್ದೀವಿ. ಎರಡು ತಿಂಗಳದ್ದು ನಾವು ಕೊಡಬೇಕು, ಅದನ್ನು ಕೂಡ ಹಾಕ್ತಾ ಇದ್ದೀವಿ. ಅಷ್ಟು ನಾಲ್ಕೈದು ತಿಂಗಳಿಲ್ಲ, ಎರಡೇ ಎರಡು ತಿಂಗಳದ್ದು ಕೊಡಬೇಕಾಗಿದೆ, ಅದನ್ನು ಕೊಡ್ತಾ ಇದ್ದೀವಿ.
ಸರ್, ಅಕ್ಟೋಬರ್ ತಿಂಗಳದು ಈಗ ಟ್ರೆಸರಿಗೆ ಹೋಗ್ತಿದೆ ಸರ್. ನವೆಂಬರ್, ಡಿಸೆಂಬರ್, ಜನವರಿ, ಈಗ ಫೆಬ್ರವರಿ ತಿಂಗಳದ ರೇಷನ್ ಬರ್ತಿದೆ.
ಈಗ ನಾವು ಇಲ್ಲ ಇಲ್ಲ ಎರಡೆರಡು ತಿಂಗಳಿಗೆ ಒಂದೊಂದು ಸಾರಿ ಹಾಕ್ತಾ ಇದ್ದೀವಿ.
ನಾಲ್ಕು ತಿಂಗಳಾಗ್ತಿದೆ. ಎಸ್ ಸರ್.
ಇನ್ನು ಮೇಲೆ ಒಂದು ತಿಂಗಳು ಪ್ರತಿ ತಿಂಗಳು ಹಾಕೋದಕ್ಕೆ ಏರ್ಪಾಟು ಮಾಡ್ತೀವಿ.
ವಿಪಕ್ಷಗಳು ಇದನ್ನೇ.